ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮಪ್ಪನ ತಮ್ಮ, ಸೊ ಅವ್ರ ಮನೆ ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಶಿರಾದ ಹತ್ರ ಇದೆ ಅವ್ರದ್ದು ಮನೆ ಗೃಹ ಪ್ರವೇಶ. ಆಲ್ರೆಡಿ ಎಲ್ಲ ಆಗಿರುತ್ತೆ, ನಾವು ಹೋಗೋಷ್ಟರಲ್ಲಿ ನೋಡಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೊರಡ್ತಾ ಇದ್ದೀವಲ್ಲ. ಪಪ್ಪ ಹಾಲು ತೊಗೊಂಡು ಬರುತ್ತೆ. ಹಾಯ್ ಮಾಡಿ ಎಲ್ರಿಗೂ. ಹಾಯ್. ನೋಡಿ ನಮ್ಮ ಪಾಪ ಅಳ್ತಿದ್ದಾನೆ, ಸಮಾಧಾನ ಮಾಡ್ಕೊ ಬಿಡ್ತಿಲ್ಲ. ಓ ಹಾಯ್ ಮಾಡು, ಹಾಯ್ ಹಾಯ್, ನಮಸ್ತೆ ಮಾಡು,
ನಮಸ್ತೆ.
Welcome, subscribe ಮಾಡಿ,
ಮಾಡಿ.
ಮಮ್ಮಿಗೆ ಸಪೋರ್ಟ್ ಮಾಡಿ.
ಮಮ್ಮಿಗೆ ಮಾಡಿ.
Very good.
ಮನೆಯಿಂದ ಹೊರಟ್ವಿ ಇವಾಗ ನಾವು.
ಏನ್ ಜಿಯಾನು, ಎಲ್ಲಿ ಹೋಗ್ತಿದೀವಿ ನಾವು? ಪಾಪ ತಾವ, ಸರಿ ಪಪ್ಪ ತಾವದಲ್ಲಿ ಹೋಗ್ತಿದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ?
ಪಾಪ
ಪಪ್ಪ ಏನ್ ಮಾತಿದ್ಯಾ? ಮಮ್ಮಿ ಏನ್ ಮಾತಿದ್ಯಾ? Pappu one finger one finger one finger one finger ಹೇಳು.
Tap tap tap.
Tap tap tap, very good. Two finger two finger cut cut cut.
Cut cut cut.
Three finger three finger bend bend bend.
Bend bend bend.
Okay, four finger four finger
Tap tap tap.
cross cross cross. Five finger five finger
Clap clap clap.
clap clap clap. Very good. ಎಲ್ಲ ಕಲ್ತ್ಕೊಬಿಟ್ಟಿದ್ದಾನೆ ನಮ್ಮ ಪಾಪು.
ನೋಡಿ ಇಲ್ಲಿ ನನ್ನ ಮಗ J C B orange colour ಇರೋದು, ಪಕ್ಕದಲ್ಲಿ ಇಲ್ಲಿ ಏನೋ ಮನೆ ಕಾಣಿಸ್ಲಿಲ್ಲ, ಅದು ಯೆಲ್ಲೋ ಕಲರು ಅಂತ ನನಗೆ ಹೇಳ್ಕೊಡ್ತಾ ಇದ್ದಾನೆ.
ಹ್ಞೂ ಆಯ್ತಪ್ಪ. ನನ್ಗೆ ಹೇಳ್ಕೊಡಂಗ ಆಗ್ಬಿಟ್ಟ ನನ್ನ ಪಾಪು ಆಗ್ಲೇ.
ಎಲ್ಲರೂ ಮಾರ್ನಿಂಗ್ ಬೇಗ ಎದ್ದಿರೋದಕ್ಕೆ ನೋಡಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ನನಗೂ ತುಂಬ ನಿದ್ದೆ ಬರ್ತಾಯಿತ್ತು, ಬಟ್ ಆದರೆ ನಾನು ಮಲಗಿಬಿಟ್ರೆ ನಮ್ಮ ಹಸ್ಬೆಂಡ್ಗೂ ನಿದ್ದೆ ಬರೋಂಗಾಗ್ಬಿಡುತ್ತೆ. ಡ್ರೈವಿಂಗ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಕುತ್ಕೊಂಡು ನಿದ್ದೆ ಮಾಡಬಾರ್ದು ಅಂತ ಮಲಗಲಿಲ್ಲ. ನೋಡಿ ರೀಚ್ ಆದ್ವಿ ನಾವಿಲ್ಲಿ. ಇಲ್ಲಿಂದ ಬಂದಿದ್ದ ತಕ್ಷಣ ಕೈ ಕಾಲು ತೊಳ್ಕೊಂಡು ನೀಟಾಗಿ ಪೂಜೆ ಎಲ್ಲ ಆಲ್ರೆಡಿ ಆಗೋಗಿತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ. ಸೊ ನಾವು ಹೋಗಿ ಪೂಜೆ ಮಾಡಿ ಅಕ್ಷತೆ ಎಲ್ಲ ಹಾಕಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಲಂಕಾರ, ನನಗಂತೂ ತುಂಬ ಇಷ್ಟ ಆಯಿತು. ಪಾಪುನು ಮತ್ತು ಅವರಪ್ಪ ಸಹ ಪೂಜೆ ಮಾಡಿದ್ರು. ಆ್ಯಕ್ಚುಲಿ ಆಚೆ ನಮ್ಮ ಅಕ್ಕ ತಂಗಿದಿರೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ತಂಗಿದಿರು ಯಾರೂ ಇಲ್ಲ, ಅಕ್ಕಂದಿರು ಎಲ್ಲ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಮಾರ್ನಿಂಗಿಂದ ಫೋನ್ ಮಾಡ್ತಾನೇ ಇದ್ದರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಬಂದಿದ ತಕ್ಷಣ ಎಷ್ಟೊತ್ತಿಗೆ ಬಂದರೆ ಸಾಕಾಯ್ತಾ ಎಲ್ಲ ಪೂಜೆ ಮುಗೀತು ಅಂತ ಬೈತಾಯಿದ್ರು. ನೋಡಿ ಇಲ್ಲೆಲ್ಲ ಹಾಯ್ ಮಾಡ್ತಿದ್ದಾರೆ
ಮಾಡ್ಬೇಕಪ್ಪ ಎಲ್ಲರೂ. ಹಾ ಏಯ್ ಮಾಡ್ಬೇಕು. ಏನಕ್ಕೆ ದೊಡಮ್ಮ ನೀನು ಹಾಯ್ ಮಾಡ್ ದೊಡಮ್ಮ. ಏ ಮಾಡ್ ದೊಡಮ್ಮ. ಆ. ದೊಡಮ್ಮ ನೀನು ಹಾಯ್ ಮಾಡು, ನೀನು ಮಾಡು ದೊಡಮ್ಮ, ಹಿಂಗ್ ಹಿಂಗ್ ಮಾಡು. ಹ್ಞೂ ಅಷ್ಟೇ.
ನೋಡಿ. ಇದೆಲ್ಲ ಅರ್ಲಿ ಮಾರ್ನಿಂಗ್ ಆಗಿರೋಂಥ ಪೂಜೆಗಳು. ಮನೆಗೆ ಪ್ರವೇಶ ಮಾಡೋದು, ಹಸುನ ಕರ್ಕೊಂಡು ಬರೋದು, ಪೂಜೆ ಮಾಡೋದು, ಹೋಮ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾರ್ನಿಂಗ್ ಆಗಿತ್ತು. ನಾವು ಎಲ್ಲ ಬಂದು ಮಾತಾಡಿಸ್ಕೊಂಡು ಮುಗಿಸ್ಕೊಂಡು ಬಂದು ಊಟಕ್ಕೆ ಕುತ್ಕೊಂಡ್ವಿ. ನೋಡಿ ಇಲ್ಲಿ ನಮ್ಮ ಅಕ್ಕನ ಮಗಳು, ನಮ್ಮ ಅಣ್ಣನ ಮಗ, ಹಾಗೆ ಅವಳು ನಮ್ಮ ಅಕ್ಕ ಅಣ್ಣನ ಮಗಳು ನಾಚ್ಕೊತಾ ಇದ್ದಾಳೆ. ಎಲ್ಲರೂ ಹಾಯ್ ಮಾಡ್ತಿದ್ರು. ನೋಡಿ ಈ ಥರ ಇತ್ತು ಊಟ ಎಲ್ಲ. ಊಟ ಚೆನ್ನಾಗಿತ್ತು.
ಪಾಪು ಅಂತೂ ಊಟ ತಿನ್ನೋದು ತಪ್ಪಿಸ್ಕೊಂಡ್ರೆ ಸಾಕು ಅಂತ ಕಾಯ್ತಿದ್ದ. ಅದಕ್ಕೆ ನಮ್ಮ ಅಣ್ಣನ ಹತ್ರ ಹೋಗ್ಬಿಟ್ಟಿದ್ದಾನೆ, ಬರ್ತಾನೆ ಇಲ್ಲ. ನಂಗೆ ಅಮ್ಮ ಬೇಡ, ಅಮ್ಮನ ಕಳಿಸು ಅಂತ ಹೇಳ್ತಾ ಇದ್ದಾನೆ ನಮ್ಮ ಅಣ್ಣನ ಹತ್ರ ಹೋಗ್ಬಿಟ್ಟು. ನೋಡಿ ಇಲ್ಲಿ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾವುದೇ ಗೃಹ ಪ್ರವೇಶ, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ, ಈ ಥರ ಅಲಂಕಾರ ನೋಡೋದೇ ಒಂಥರ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋನ ಮೇಲೆ ಇಟ್ಬಿಟ್ಟು ಕೆಳಗಡೆ ಎಲ್ಲ ಅಲಂಕಾರ ಮಾಡಿದ್ದಾರೆ.
ವ್ಲಾಗಲ್ಲಿ ನೀನು ಹಾಯ್ ಮಾಡಿಲ್ಲ, ನಾನು ಅವನು ನೀನು ಮಲ್ಕೊಳ್ಳೋದನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ ಕಾರಲ್ಲಿ. ಹಾಯ್ ಮಾಡ್ಕೊಂಡು ಹೋಗಕ್ಕ. ಹ್ಞೂ ಹಂಗೆ ರೂಪಕ್ಕಂತೂ ಎಳೆ ಅಜ್ಜಿ ಥರ ನೀಟಾಗಿ ಹಾಯ್ ಮಾಡು. ಹಾಂ ಅಜ್ಜಿ ನೀವು ಮಾಡಿ.
ಎಲ್ಲ ನಮ್ಮ ಅಕ್ಕಂದರು, ನಮ್ಮ ಅಪ್ಪನ ಅಣ್ಣ ತಮ್ಮಂದಿರ ಮಕ್ಕಳು, ಎಷ್ಟೊಂದು ಜನ ಇದ್ದೀವಿ ನಾವು.
ಹ್ಞೂ ಇವರೆಲ್ಲ ಗೊತ್ತಿಲ್ಲ.
ಎಲ್ಲ ಒಟ್ಟಿಗೆ ಸೇರಿದಾಗಂತೂ ತುಂಬ ಖುಷಿ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಡೋ ಟೈಮಲ್ಲಿ ಆಂಟಿ ಅರಿಶಿನ ಕುಂಕುಮ ಕೊಟ್ಟು ಬಾಗ್ನ ಥರ ಕೊಡ್ತಿದ್ದಾರೆ ಸೀರೆ ಎಲ್ಲ. ಅಂದರೆ ಮನೆಗೆ ಹೆಣ್ಮಕ್ಳು ಯಾರ್ಯಾರಿದ್ದಾರೆ ಅಂದರೆ ಇವರು ನಮ್ಮ ಅಪ್ಪನ ಸ್ವಂತ ತಮ್ಮನ ಹೆಂಡತಿ ಅಲ್ವಾ, ಸೊ ಇವ್ರಿಗೆ ಹೆಣ್ಮಕ್ಳಿಲ್ಲ, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಹಾಗಾಗಿ ನಮ್ಮ ಅಪ್ಪನ ಅಣ್ಣ ತಮ್ಮಂದಿರೇ ಹೆಣ್ಮಕ್ಳೆಲ್ಲ ಬಂದು ಆರರಿಂದ ಏಳು ಜನ ಇದ್ದೀವಿ. ಸೊ ಅವರಿಗೆಲ್ಲ ಬಾಗ್ನ ಥರ ಸೀರೆ, ಅರಿಶಿನ ಕುಂಕುಮ, ಮಡ್ಲಕ್ಕಿ ಥರ ಎಲ್ಲ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಆ್ಯಕ್ಚುಲಿ ತವ್ರ ಮನೆ ಅಂದ್ರೇ ಖುಷಿ ಆಗುತ್ತಲ್ವ, ಇದು ನನಗೊಂಥರ ತವ್ರ ಮನೆಯೇ, ಅಪ್ಪನ ತಮ್ಮನ ಮನೆ ಕೂಡ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು.
ಮುಗೀತಾ? ಹೋಗೋಣ ಮನೆಗೆ. ನಾವಿಬ್ರು ಎಷ್ಟು ದೊಡ್ಡ ದೊಡ್ಡ ಕುಂಕುಮ ಇಟ್ಕೊಂಡಿದೀವಿ ನೋಡು. ಹಾಯ್ ಮಾಡಿ ಎಲ್ರಿಗೂ.
I
hi, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವಾಗ ಮನೆಗೆ ಹೋಗ್ತಿದ್ದೀವಿ, ಮನೆಗೆ ಹೋಗ್ತಿದ್ವಿ ನಾವು ಫಂಕ್ಷನ್ ಮುಗಿಸ್ಕೊಂಡು.
ಲಾಕ್ ಮಾಡ್ಕೊಂಡ್ರಿ ಎಲ್ಲ.
ಇಲ್ಲಿ ಯಾವುದೋ ಸಮಾಧಿ ಮೇಲೆ ನಾಯಿ ಕುತ್ಕೊಂಡಿತ್ತು, ಅದು ನಮ್ಗೊಳ್ಳೆ ನಾಯಿ ಸ್ಟ್ಯಾಚು ಥರನೇ ಕಾಣಿಸ್ತಾ ಇತ್ತು ದೂರದಿಂದ. ಸೊ ಹಾಗಾಗಿ ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೋಗಿ ನೋಡಿದ್ರೆ ಮುಂದೆ ಅದು ನಾಯಿ ನಿಜವಾಗ್ಲೂ ಕೂತಿರೋದು. ಹೋಗಿ ಎಷ್ಟು ಚೆನ್ನಾಗಿ ಕೂತಿತ್ತು. ಫುಲ್ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ದೂರ ಇತ್ತು, ಝೂಮ್ ಮಾಡಿ ಕ್ಯಾಪ್ಚರ್ ಮಾಡಿಕೊಂಡೆ.
Twinkle twinkle how I wonder up above the
ಯಾವ ಇದು ಡಾಬಸ್ಪೇಟೆನಾ? ಅಪ್ಪ, ಗಾಳಿ ಗಾಡಿ ಸೌಂಡ್ಗೆ ನೀನ್ ಹೇಳೋದ್ ಕೇಳ್ಸಲ್ಲ.
ಏನು ಕೇಳಿಸ್ತಾನೆ ಇಲ್ಲ,
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳು.
ಜೋರಾಗಿ ಹೇಳು. Twinkle twinkle
I
how I wonder
I
up above the.
Mama
ಕುತ್ಕೋ.
Pappu ನಂಗೆ ಫುಲ್ಲು ಟಯರ್ಡ್ ಆಗ್ಬಿಟ್ಟೈತೆ ಪಪ್ಪು, ನಿದ್ದೆ ಬರ್ತಾ ಇದೆ. ನಿಂಗೆ
Batia
ನಿಂಗೆ ನಿದ್ದೆ ಬರ್ತಿಲ್ಲ? ನೀನು ಚೆನ್ನಾಗಿ ಮಲ್ಕೊಂಡಿದ್ದೆ, ಅದಕ್ಕೆ ನಂಗೆ ನಿದ್ದೆ ಬರ್ತಾ ಇಲ್ಲ. ನಂಗೆ ನಿದ್ದೆ ಬರ್ತಾ ಇದೆ.
Piano
ಅಮ್ಮಂಗೆ ಜೋಜ ಮಾಡು, ತಾಚಿ ಮಾಡಿಸಿ.
Dodo Yai
ಹ್ಞೂ ಹ್ಞೂ ಅಯ್ಯೋ, ಜೋಜಲಾಲಿಲಿ ಕೊನೆಯ ವಾಸ ಬರುತ್ತಾ?
Hmm.
ಕಳ್ಳ.
ನೋಡಿ, ಇಲ್ಲಿ ನಮ್ಮ ಮನೆಗೆ ಹೋಗೋ ರೋಡ್ ಎಂಟ್ರಿ ಆಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಪಾಪಗೆ ಮನೆ ಬಂತು ಮನೆ ಬಂತು ಅಂತ. ಫುಲ್ ಖುಷಿಯಾಗೋದ ಮನೆ ಬಂತು ಅಂತ. ಅದರಲ್ಲೂ ಇಲ್ಲಿ ಟರ್ನ್ ತೊಗೊಂಡಿದ ತಕ್ಷಣ ಮನೆ ಬಂತು, ಇಳಿಯೋಣ ಇಳಿಯೋಣ ಅಂತ ಖುಷಿಯಿಂದ ಹೇಳ್ತಾನೆ ಇರ್ತಾನೆ. ಬಂದ್ವಿ ನಾವು, ರೀಚ್ ಆದ್ವಿ ಮನೆಗೆ. ಮನೆಗೆ ಬಂದು ಸಂಜೆ ಪಾಪಗೊಂದಷ್ಟು rhymes, A B C D ಎಲ್ಲ ಹೇಳ್ಕೊಡ್ತಿದ್ದೆ.
Three two one go start.
ಅವನೇ ಚೆನ್ನಾಗಿ ಹೇಳ್ತಾನೆ ನೋಡಿ.
A for, B for, C for, D for, E for, F for, G for, H for, H for R.
I ball, cat, dog, rabbit, fish, go, I, I,
ಸರಿ ಕೂತ್ಕೋ, ಕೈ ಕಟ್ಟು, ಎದ್ದು ಕೂತ್ಕೋ, ಸರಿ ಕೂತ್ಕೋ, ಕೈ ಕಟ್ಟು. ಹಾರ್ಸ್ ಆಯ್ತು. I for, I I I for, I for ice cream.
York, yak, I, use, cat, lion, monkey, nest, O, P, bag, King, rabbit, sun, tiger, opera, van, what, item, out, tiger, ten,
J for, K for, L for, M for, N for, O for, P for, P for parrot, Q for queen, R for, S for, T for tiger, U for umbrella, V for, W for, X for, X for, X for, X for, X X xylophone, Y for yak, Z for Z Z zebra.
telephone, rock, what, what, the
Super. High five ಮಾಡಿ. Yes ಜಿಯಾನು.
One finger, one finger.
Tap, tap, tap,
Tap ಮಾಡು ಅಮ್ಮ, ಅಮ್ಮ ಅಮ್ಮಗೆ ಟ್ಯಾಪ್ ಮಾಡು, ಅಮ್ಮಗೆ ಟ್ಯಾಪ್ ಮಾಡು.
tap, tap, tap,
ಹಾಂ, tap tap tap. Two finger, two finger,
cut, cut, cut,
three finger, three finger,
bed, bed, bed,
four finger, four finger,
go, go, go,
five finger, five finger.
tap, tap, tap,
Clap clap clap. Very good Jiyanu, high five. Super super ಮಾಡಿ ನೀವು.
super,
ಹೇಳು.
ಸೂಪರ್.
ಅನ್ನಪೂರ್ಣೆ ಶಂಕರೆ
Tadabuna, Sarabe,
ಜ್ಞಾನ ವೈರಾಗ್ಯ ಭಿಕ್ಷಾಂದೇಹಿ ಚ
Tutu, Tabayati.
Parvati. Super. ಇದೆಲ್ಲ ಒಂದಷ್ಟು ಫೋಟೋ ಕ್ಲಿಪ್ಸು ನಾನು ತೊಗೊಂಡಿರುವಂಥದ್ದು. ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಹೋಗಿ ಜರ್ನಿ ಮಾಡಿ ಟಯರ್ಡ್ ಅನ್ನಿಸ್ತು, ಬಟ್ ಅಲ್ಲಿ ಇದ್ದಿದ್ದು ಒಂದು ಒನ್ ಟೂ ಅವರ್ಸ್ ಇದ್ದಿದ್ದರು ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಅನ್ನಿಸ್ತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.